ಸ್ಯಾಂಡಲ್‌ವುಡ್‌ನ ಯುವ ನಟನ ಸ್ಥಿತಿ ಗಂಭೀರವಾಗಿದೆ. ಜಾಂಡೀಸ್ನಿಂದ ಬಳಲುತ್ತಿದ್ದಾರೆ SanthoshBalaraj. ಹಿರಿಯ ನಿರ್ಮಾಪಕ ಆನೇಕಲ್ ಬಾಲರಾಜ್ ಅವರ ಪುತ್ರ ಸಂತೋಷ್ ಸದ್ಯ ಅವರ ಸ್ಥಿತಿ ಗಂಭೀರವಾಗಿದೆ. ಸ್ಯಾಂಡಲ್‌ವುಡ್‌ನ ಯುವ ನಟ SanthoshBalaraj ಅವರು ಜಾಂಡೀಸ್ನಿಂದ ಬಳಲ್ತಾ ಇದ್ದಾರೆ. ಅವರ ಸ್ಥಿತಿ ಈಗ ಬಹಳಷ್ಟು ಗಂಭೀರವಾಗಿದೆ. ಹಿರಿಯ ನಿರ್ಮಾಪಕ ಆನೇಕಲ್ ಬಾಲರಾಜ್ ಅವರ ಪುತ್ರ ಆಗಿರ್ತಾರೆ ಸಂತೋಷ್ ಅವರು. ಕರಿಯಾಟು, ಕೆಂಪ, ಗಣಪ, ಬಕ್ಲಿ ಈ ಸಿನಿಮಾದಲ್ಲಿ ನಾಯಕ ನಟನಾಗಿ ಅಭಿನಯಿಸಿದ್ದಾರೆ. ಆದರೆ ಈಗ ಐಸಿಯುನಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ SanthoshBalaraj. Kumaraswamy ಲೇಔಟ್ನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಕೇವಲ 34 ವರ್ಷಕ್ಕೆ ಜಾಂಡೀಸ್ನಿಂದ ಕೋಮಾದಲ್ಲಿದ್ದಾರೆ ನಟ. ಸಾಲು ಸಾಲು ಚಿತ್ರವನ್ನ ಮಾಡಿದ್ದಾರೆ, ತಮ್ಮದೇ ಆದಂತಹ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ. ಬಟ್ ಆದ್ರೆ ಜಾಂಡೀಸ್ನಿಂದ ಕೋಮಾದಲ್ಲಿದ್ದಾರೆ. ಐಸಿಯುನಲ್ಲಿ ಅವರಿಗೆ ಚಿಕಿತ್ಸೆಯನ್ನ ಕೊಡಲಾಗ್ತಿದೆ. ಕರಿಯಾಟು ಚಿತ್ರ, ಕೆಂಪ, ಗಣಪ, ಬಕ್ಲಿ ಈ ಚಿತ್ರಗಳಲ್ಲಿ ನಾಯಕ ನಟನಾಗಿ ಅಭಿನಯಿಸಿದ್ರು. ಜೊತೆಯಲ್ಲಿ ಚಿತ್ರರಂಗದ ಹಿರಿಯ ನಿರ್ಮಾಪಕ ಆನೇಕಲ್ ಬಾಲರಾಜ್ ಅವರ ಪುತ್ರ ಆಗಿರ್ತಾರೆ ಸಂತೋಷ್ ಅವರು. ಸಾಲು ಸಾಲು ಚಿತ್ರವನ್ನ ಮಾಡಿದ್ದಾರೆ. ಸದ್ಯ ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, SanthoshBalaraj ಸದ್ಯ ಐಸಿಯು ಅಲ್ಲಿದ್ದಾರೆ. ಬಣ್ಣದ ಲೋಕದಲ್ಲಿ ಮಿಂಚಬೇಕು, ಅದ್ಭುತವಾದಂತಹ ಪ್ರಯತ್ನವನ್ನ ಮಾಡ್ತಾ ಕರಿಯಾಟು, ಕೆಂಪ, ಗಣಪ, ಬಕ್ಲಿ ಈ ಸಿನಿಮಾದಲ್ಲಿ ಹೀರೋವಾಗಿ ನಟಿಸಿದ್ದಾರೆ. ದೊಡ್ಡ ಮಟ್ಟದ ಭವಿಷ್ಯ ಅವರಿಗಿದೆ. ಬಟ್ ಆದ್ರೆ ಐಸಿಯುನಲ್ಲಿದ್ದಾರೆ, ಜಾಂಡೀಸ್ನಿಂದ ಕೋಮಾಕ್ ಹೋಗಿದ್ದಾರೆ. ಹಾಗಾಗಿ ಅವರ ಸ್ಥಿತಿ ಬಹಳಷ್ಟು ಗಂಭೀರವಾಗಿದೆ. ಕುಮಾರಸ್ವಾಮಿ ಲೇಔಟ್ನ ಖಾಸಗಿ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆಯನ್ನ ಕೊಡಲಾಗ್ತಿದೆ. ಅವರ ವಯಸ್ಸು 34 ಅಷ್ಟೇ, ಆದ್ರೆ ಈಗ ಐಸಿಯುನಲ್ಲಿದ್ದಾರೆ. ದೊಡ್ಡ ಕಲಾವಿದನಾಗಬೇಕು, ಇನ್ನಷ್ಟು ಒಳ್ಳೊಳ್ಳೆ ಚಿತ್ರವನ್ನ ಕೊಡಬೇಕನ್ನೋದಾಗಿ ಬಹಳಷ್ಟು ಪ್ರಯತ್ನ ಪಟ್ಟು ಅಭಿನಯಿಸಿದ್ರು. ಬಟ್ ಆದ್ರೆ ಅವರ ಸ್ಥಿತಿ ಗಂಭೀರವಾಗಿದೆ.